ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಸ್ವಾಗತ ನನ್ನ ಫ್ಯಾಮ್ಲಿ ಲಾಗಿಗೆ, Sujata family vlog ಗೆ. ಇವತ್ತು ನಾಗರ ಪಂಚಮಿ ಅಲ್ಲ, ಇವತ್ತು ಹಬ್ಬ ನೋಡ್ರಿ. ಯಾವ ಥರ ನಾವು ಮಾಡ್ತಾಯಿದ್ದೀವಿ. ನಮ್ಮ ಮನೆ ಒಳಗೆ ತುಳಸಿ ಕಟ್ಟಿ ಒಳಗನ ನಮ್ಮ ನಾಗಪ್ಪ ಇತ್ತು. ಅಲ್ಲೇ ನಾವು ನಾಗಪ್ಪ ಪೂಜೆ ಮಾಡಿ ಹಾಲು ಅಲ್ಲೇ ಹಾಕಿರ್ತೀವಿ ನಾವು ಹೊರಗನ. ನಮ್ಮ ಮನೆ ಕಂಪೌಂಡ್ ಒಳಗನ ಇತ್ತು. ಮೊದಲಿಗೆಲ್ಲಾನು ಅದನ್ನು ಸ್ವಚ್ಛಾಗಿ ತೊಳ್ಕೊಂಡು ಒರೆಸ್ಕೊಂಡಿದ್ವಿ ಅದನ್ನು. ಆಮೇಲೆ ಅದಕ್ಕೆ ಗಂಧ ಅರಿಶಿನ ಅದನ್ನೆಲ್ಲನೂ ಹಚ್ಲಿಕತ್ತೀನಿ ನೋಡ್ರಿ. ಅದನ್ನು ಪೂಜೆನ ವರ್ಷಕ್ಕೊಮ್ಮೆ ಹಬ್ಬ ಅಲ್ಲ, ಈ ಗಂಧ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ ಎಲ್ಲಾನು. ನಾನು ಅದಕ್ಕೆ ಇದು ಮಾಡ್ಲತ್ತೀನಿ. ಆ ಗಂಧದೊಳಗನ ಸ್ವಲ್ಪ ಅರಿಶಿನ ಹಾಕಿ ಹಚ್ಚಿರ್ಬೇಕು, ಕುಂಕುಮ ಹಚ್ಚಂಗಿಲ್ಲ, ಅರಿಶಿನ ಹಚ್ಚಿ ಹಚ್ಚಬೇಕಲ್ಲ ನಾಗಪ್ಪಗೆ ಅಂತಂದು ಹೇಳಿ ಎಲ್ಲ ಇದನ್ನು ಮಾಡ್ಲಿಕತ್ತದ ನೋಡ್ರಿ. ಅಂದ್ರೆ ಫಸ್ಟಿಗೆ ಎಲ್ಲ ಮಾಡ್ಕೊಂಡಿದ್ವಿ ನಾವು, ಅದನ್ನು ಸ್ವಚ್ಛ ಮಾಡಿಕೊಂಡು ಅದನ್ನೆಲ್ಲಾನು ಅದನ್ನು ಅದ್ರ ಸಲುವಾಗಿ ಈಗ ಇದನ್ನು ಮಾಡ್ಕೊಂಡು ನಿಮ್ಗೆ ಎಷ್ಟು ವೀಡಿಯೋ ತೋರಿಸ್ಲಿಕತ್ತೀನಿ ನೋಡಿರಿ. ವಿಡಿಯೋ ಹೆಂಗಾಗಿತ್ತಂತ, ಯಾರ್ಯಾರು ಹೆಂಗೆ ಹೆಂಗೆ ಹಬ್ಬ ಮಾಡಿದ್ರಿ ಎಲ್ಲನೂ ನನಗೆ ಹೇಳಿ ಕಮೆಂಟ್ ಮಾಡಿರಿ. ನಮ್ಮ ಮನೆ ಹಬ್ಬ ಈ ಕಡೆ ಯಾವ ಥರ ಮಾಡ್ತೀವಿ ಅನ್ನೋದು ನೋಡಿರಿ. ಎಲ್ಲನೂ ಮಾಡಿಟ್ಕೊಂಡಿರ್ತೀವಿ ನಾಗಪ್ಪಗೆ ಹಾಕಲಿಕ್ಕೆ. ಚಿಗಳಿ, ಎಳ್ಳು ಚಿಗಳಿ, ಹಸಿ ತಂಬಿಟ್ಟು, ಆಮೇಲೆ ಅಳ್ಳು, ಹಸಿ ಕಡ್ಲೆ ಕಾಳು, ಹುಣಸೆಕಾಯಿ ಅವನ್ನೆಲ್ಲನೂ, ಆಮೇಲೆ ಬೆಲ್ಲದ ಹಾಲು ಅದನ್ನೆಲ್ಲನೂ ಹಾಕಿಟ್ಕೊಂಡಿರ್ತೀವಿ ನೋಡಿರಿ ನಾವು. ಅವನ್ನ ನೈವೇದ್ಯ ಮಾಡ್ಲಿಕ್ಕೆ ಉಂಡೆ ಅದನ್ನೆಲ್ಲನೂ ಮಾಡಿಟ್ಟಿರ್ತೀವಿ. ಮೊದ್ಲಿಗೆ ಹಳದಿದು ಇದನ್ನು ಗೆಜ್ಜೆ ವಸ್ತ್ರ ಅಂತಂದು ನಾವು ಹಳದಿದ ಏರಿಸ್ತೀವಿ ನೋಡಿರಿ ಅದನ್ನು. ಅಂದ್ರೆ ಕೆಂಪುದು ಏರಿಸ್ಬಾರ್ದು ನಾಗಪ್ಪಗೆ, ಯಾವಾಗ್ಲೂ ಹಳದಿದ ಏರಿಸ್ಬೇಕು ನೋಡಿರಿ ಅದನ್ನು. ಈ ಹೂವಿನ ಮಾಲೆ ಇತ್ತು, ಹೂವಿನ ಮಾಲೆ ಹಾಕಿತ್ತಿ ನೋಡಿರಿ ಬಿಳಿದು ಅಂತಂದು ನಾಗಪ್ಪಗೆ. ಆಮೇಲೆ ಹಳದಿ ಹೂವು ಶ್ರೇಷ್ಠ, ವಾಸನೆ ಹೂವು ಇದ್ರೆ ವಾಸನೆ ಹೂವು ಶ್ರೇಷ್ಠ ಅವಾಗ ಅಂತಂದು ಹಳದಿ ಹೂವು ಏರಿಸ್ಲಿಕತ್ತೇನೆ ನೋಡಿರಿ. ಎಲ್ಲ ಮಾಡಿದೆ. ಆಮೇಲೆ ಈಗೆಲ್ಲಾನು ಮೊದ್ಲಿಗೆ ಎಳ್ಳು ಚಿಗಳಿ ಅಂತಂದು ಮಾಡಿರ್ತೀವಿ ನಾವು. ಎಳ್ಳು ಹುರಿದು ಅವನ್ನ ಬೆಲ್ಲ ಹಾಕಿ ಎಳ್ಳು ಚಿಗಳಿ ಮಾಡಿರ್ತೀವಿ. ಹಸಿ ತಂಬಿಟ್ಟು ಅಂತ ಮಾಡ್ತೀವಿ. ಅಂದರೆ ಇವು ನವಣಕ್ಕಿ ಇರ್ತಾವಲ್ಲ, ಅದನ್ನು ಸ್ವಲ್ಪ ತೊಳೆದು ಅದಕ್ಕೆ ಇದನ್ನು ಮಾಡ್ಕೊಂಡು ಬೆಲ್ಲ ಹಾಕಿ ಕುಟ್ಟಿ ಏರ್ಸಿರ್ತೀವಿ. ಆಮೇಲೆ ಈ ಕೊಬ್ಬರಿ ಬಟ್ಲದಿಂದ ನಾವು ಬೆಲ್ಲ ನೀರು ಹಾಕಿ ಅದನ್ನ ಮೇಲೆ ಅದ್ರೊಳಗೆ ಹಾಲು ಎರಿತೀವಿ. ಅಂದ್ರೆ ನಾವು ಈಗೆಲ್ಲ ಈ ಕಡೆ ಎಲ್ಲ ನಮ್ಮ ಕಡೆ ಎಲ್ಲ ನನ್ನ ಪಾಲು, ನಮ್ಮ ಯಜಮಾನ್ರ ಪಾಲು, ನನ್ನ ಮಕ್ಳ ಪಾಲು ಅಂತಂದು ಹೀಗೆಲ್ಲ ನಾವು ಹಾಕಿರ್ತೇವಲ್ಲ, ಹಾಗೆಲ್ಲ ನಾವು ಹಾಕಿದ್ದೀವಿ ನೋಡಿರಿ. ಈ ಕಡೆ ಎಲ್ಲ ಹಿಂಗೆ ಅಂತಾರೆ. ಅದನ್ನ ಹಾಕಿದ ಮೇಲೆ ಬೆಲ್ಲದ ಹಾಲು ಹಾಕಿದ ಮೇಲೆ ಸ್ವಲ್ಪ ನೀರು, ಆಮೇಲೆ ಹಾಲು ಹಾಕ್ಬೇಕು, ಹಾಲು ಎರಿಬೇಕು ಅಂತಾರಲ್ಲ ಅಂತಂದು ಹಸಿ ಹಾಲನ್ನು ಸ್ವಲ್ಪ ಹಾಕಿದ್ವಿ ನಾನು. ಅವು ಎಲ್ಲ ಕಡೆ ಇದು ಆಗ್ತದೆ ಅನ್ನೋದಕ್ಕೆ. ಆಮೇಲೆ ಕಾಯಿ ಒಡೆದ್ವಿ, ಹಣ್ಣು ಕಾಯಿ ನೈವೇದ್ಯ ಮಾಡಿದ್ವಿ. ತಂಬಿಟ್ಟು ಉಂಡೆ, ಪುಟಾಣಿ ಉಂಡೆ, ನವಣಿ ತಂಬಿಟ್ಟು ಅಂತ ಮಾಡ್ತೀವಿ. ನನಗೆ ನಾಗಪ್ಪಗೆ ಅದ ಶ್ರೇಷ್ಠ ನೋಡಿರಿ, ನವಣಿ ತಂಬಿಟ್ಟನ್ನು ಮಾಡಿರ್ತೇವೆ ನಾವು. ಅದನ್ನು ನಿಮಗೆ ವಿಡಿಯೋನ ಲಾಗ್ ಹಾಕ್ಲಿಕ್ಕೆ ಆಗಲಿಲ್ಲ, ಯಾವ ಥರ ಮಾಡ್ತಾರೆ ಅನ್ನೋದು. ನಾನು ನಿಮ್ಗೆ ಇನ್ನೊಮ್ಮೆ ಯಾವಾಗಾರ ನಿಮಗೆ ಬೇಕಾದ್ರೆ ಮಾಡಿ ಹೇಳಿ ಹಾಕ್ತೇನಂತ. ಆರತಿ ಮಾಡ್ಲಿಕತ್ತೀವಿ ನೋಡಿರಿ. ಆಮೇಲೆ ಇದಕ್ಕೆ ಊದಿನ ಕಡ್ಡಿ ಹಚ್ಚಿದ್ವಿ, ಆರತಿ ಮಾಡಿದ್ವಿ. ಇವತ್ತು ಉಪವಾಸ ಇರ್ತದಲ್ಲ, ರೆಡಿಯಾಗಿ ನಾವು ನೋಡಿರಿ. ಆಮೇಲೆ ಮಂಗಳಾರತಿ ಮಾಡಿದ್ವಿ, ಕರ್ಪೂರ ಹಚ್ಚಿ ಮಂಗಳಾರತಿ ಮಾಡಿದ್ವಿ. ಈ ಥರ ಎಲ್ಲ ಇತ್ತು ನೋಡಿರಿ, ನಾಗಪ್ಪಂದು ಮಾಡಿದ್ವಿ. ವಿಡಿಯೋ ಹೆಂಗಿತ್ತು, ನಮ್ಮ ನಾಗಪ್ಪ ಹೆಂಗದ, ಸಣ್ಣದದ ನಾಗಪ್ಪ ನಮ್ಮದು ನಾಗದೇವ್ರ ಕಲ್ಲು ಹೆಂಗಿತ್ತು ಅನ್ನೋದು ಹೇಳ್ರಿ. ವಿಡಿಯೋ ಹೆಂಗಾಗಿತ್ತು ಅನ್ನೋದು ಕೊನೆ ತನಕ ನೋಡಿರಿ. ನಾವು ವರ್ಷಕ್ಕೊಮ್ಮೆ ಹಬ್ಬ ಇರ್ತದಲ್ಲ, ರೆಡಿಯಾಗಿ ಈ ಥರ ನಾವು ಹಾಲು ಎರೆದಿದ್ವಿ. ಇವತ್ತು ಕಲ್ಲಿಗೆ, ನಾಗರ ಕಲ್ಲಿಗೆ ಹಾಕ್ತೀವಿ, ನಾಳೆ ಹುತ್ತದ ಮಣ್ಣಿಂದ ಮಾಡ್ತೀವಿ. ಇಷ್ಟೇ ನನ್ನ ಲಾಗ್ ಮುಗಿಸ್ತೀನಿ. Thank you friend.